ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ. ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ ಆಲ್ ಅಂತ ಪ್ರೆಸ್ ಮಾಡಿ. ಅದೇ ರೀತಿ TRP ವಿಚಾರದಲ್ಲಿ ಬಂದ್ರೆ ನಿಜವಾಗ್ಲೂ TRP king ಯಾರು ಅಂತ ಈ ವಿಡಿಯೋ ಕೆಳಗಡೆ ಮರೀದೆ ಕಾಮೆಂಟ್ ಅನ್ನ ಮಾಡಿ. ನಿನ್ನೆ ಎಪಿಸೋಡ್ ನೋಡಿದಾಗ ನಿಜವಾಗ್ಲೂ ಚೆನ್ನಾಗಿತ್ತು ಗುರು. ನಿನ್ನೆ ಎಪಿಸೋಡು ಸುರೇಶ್ ಅಣ್ಣನ ನೋಡಿದ್ರೆ ನಿಜವಾಗ್ಲೂ ಸ್ವಲ್ಪ ಅಯ್ಯೋ ಪಾಪ ಅಂತ ಅನ್ನಿಸ್ತು. ಅದ್ರ ಜೊತೆಗೆ ತ್ರಿವ್ಯಾ ಬಾಂಡಿಂಗ್ ಅನ್ನು ನೋಡ್ತಾ ಇದ್ರೆ ಗುರು ನಿಜವಾಗ್ಲೂ ಅವ್ರ ಫ್ರೆಂಡ್ಶಿಪ್ ಪ್ಯೂರ್ ಹಾರ್ಟೆಡ್ ಗುರು. ನಿಜವಾಗ್ಲೂ ಸಕ್ಕದಾಗಿದೆ ಅವ್ರ ಫ್ರೆಂಡ್ಶಿಪ್. ಅದೇ ರೀತಿ ಕಂಟಿನ್ಯೂ ಆಗ್ಬೇಕು, ಸ್ಟಾಪ್ ಆಗಬಾರ್ದು ಅನ್ನೋದು ನನ್ನ ಒಪಿನಿಯನ್. ಐಶ್ವರ್ಯ ಅವರ ವಿಚಾರಕ್ಕೆ ಬಂದ್ರೆ ಬಾಟಮ್ 2ಗೆ 2 ಸಲ ಹೋಗಿ ಬಂದ್ರು ಕೂಡ ಐಶ್ವರ್ಯ ಅವ್ರ ಗೇಮು ಬದಲಾವಣೆ ಅನ್ನೋದು ಆಗಿಲ್ಲ. ಇದೇ ರೀತಿ ಇದ್ರೆ ಗೋವಿಂದ ಗೋವಿಂದ ಅಸ್ಸಾಂ ಟ್ರೈನ್ ಹಿಡಿಯೋದು ಗ್ಯಾರಂಟಿ ಗುರು. ನಿಜವಾಗ್ಲು ಆ ಹಿಂದೆ ಕುತ್ಕೊಂಡು ಮಾತಾಡೋದ್ರಲ್ಲಿ ಏನ್ ಸಿಗುತ್ತೆ ಅಂತ ನನಗಂತೂ ಒಂದು ಗೊತ್ತಿಲ್ಲ. ಸಖತ್ ಬೇಜಾರಾಗುತ್ತೆ ಐಶ್ವರ್ಯ ಅವ್ರ ವಿಚಾರದಲ್ಲಿ. ಅದರಲ್ಲೂ ತ್ರಿವಿಕ್ರಮ್ ಅವರ ವಿಚಾರದಲ್ಲಿ ಹಿಂದೆ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಲೂಸು ಅಂತ ಮಾತಾಡ್ತಾರೆ. ನನ್ಗೆ ಯಾಕೋ ಸ್ವಲ್ಪ ಬೇಜಾರಾಯ್ತು ಗುರು. ಅವ್ರ ಜೊತೆಗೆ ಮೋಕ್ಷಿತ ಕೂಡ ಅವ್ರ ತಕ್ಕಟ್ಟಾಗೆ ತಾಳ ಹಾಕ್ತಾ ಇದ್ದಾರೆ. ನಿಜವಾಗ್ಲೂ ಹಿಂದೆ ಮಾತಾಡೋದನ್ನ ಬಿಡ್ಬೇಕು, ಇಲ್ಲ ಅಂತಂದ್ರೆ ಅವ್ರ ಗೇಮು ಅಷ್ಟೇ ಗುರು, ಯಾರು ಏನು ಮಾಡೋಕ್ಕಾಗಲ್ಲ. ಓವರ್ ಆಲ್ ಆಗಿ ಚೈತ್ರ ಅವರನ್ನ ಸೀಕ್ರೆಟ್ ರೂಮ್ ಅಂದ್ರೆ ಕನ್ಫೆಷನ್ ರೂಮ್ ಅಲ್ಲಿ ಇಟ್ಟಿರೋ ಪ್ಲಾನು ಸಕ್ಸಸ್ ಆಗುತ್ತಾ ಬಿಗ್ ಬಾಸ್ದು? ನನ್ಗೇನೋ ಡೌಟ್ ಗುರು, ಸಕ್ಸಸ್ ಆಗೋದು ಡೌಟು. ಬೇಗ ಇವತ್ತೇ ಹೌಸ್ ಒಳಗಡೆ ಎಂಟ್ರಿ ಮಾಡಿಸ್ತಾರೆ ಅಂತ ನನ್ನ ಒಪಿನಿಯನ್. ಓವರ್ ಆಲ್ ಆಗಿ ನೋಡಿದಾಗ ನಿಜವಾಗ್ಲೂ TRP king ಯಾರು ಅಂತ ನನಗನ್ನಿಸ್ತು ಅಂತಂದ್ರೆ ಮಂಜಣ್ಣ ಗುರು ನಿಜವಾಗ್ಲೂ TRP king ಅಂತ ನನಗನ್ನಿಸ್ತು. ಓವರ್ ಆಲ್ ಆಗಿ ನಿನ್ನೆ ಎಪಿಸೋಡ್ ಅಲ್ಲಿ ಏನೇನಾಯ್ತು ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ರಿವ್ಯೂ ಮಾಡ್ಕೊಳ್ಳೋಣ ಸ್ಟೆಪ್ ಬೈ ಸ್ಟೆಪ್. ಈ ವಿಡಿಯೋದಲ್ಲಿ ಏನೇ ಹೇಳಿದ್ರು ಕೂಡ ನನ್ನ ಒಪಿನಿಯನ್ ಅಷ್ಟೇ ಗುರು. ನಿಮ್ಮ ಒಪಿನಿಯನ್ ಏನೇ ಇದ್ರು ಕೂಡ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡ್ಬೋದು. ನನ್ನ ಒಪಿನಿಯನ್ ನಿಮ್ ಜೊತೆ ಮ್ಯಾಚ್ ಆಗದೆ ಇರ್ಬೋದು, ಇಲ್ಲ ನಿಮ್ಮ ಒಪಿನಿಯನ್ ನನ್ನ ಜೊತೆ ಮ್ಯಾಚ್ ಆಗದೆ ಇರ್ಬೋದು. ಸ್ಟಾರ್ಟಿಂಗ್ ಅಲ್ಲೇ ಬಂದು ನಿನ್ನೆ ಏನಾಯ್ತು ಅಂತ ಅಂದ್ಬಿಟ್ಟು ಸುದೀಪ್ ಅಣ್ಣ ವಿಡಿಯೋ ವಿಟಿ ಕೇಳ್ತಾರೆ. ಆ ವಿಟಿಯಲ್ಲಿ ಬಂದು ಸ್ಟಾರ್ಟಿಂಗ್ ಅಲ್ಲೇ ಸುರೇಶ್ ಅಣ್ಣ ಬೇಜಾರಾಗಿರ್ತಾರೆ ಗುರು. ನಿಜವಾಗ್ಲೂ ಸುರೇಶ್ ಅಣ್ಣ ಬೇಜಾರಾಗಿರೋದ್ರಲ್ಲಿ ಕರೆಕ್ಟ್ ಆಗಿದೆ. ಹೆಲ್ತ್ ರೀಸನ್ ಅನ್ನ ಕೊಟ್ಟು ಅವ್ರಿಗೆ ಎಲ್ಲ ಪಾಯಿಂಟ್ ಔಟ್ ಮಾಡ್ತಾ ಇದ್ರೆ ಯಾರಿಗಾದ್ರೂ ಆಗ್ಲಿ ಬೇಜಾರಾಗೋದು ಸಹಜ. ಯಾಕೆ ಅಂತಂದ್ರೆ ಅವ್ರು ಬೇಕಾಗೇ ಮಾಡ್ಕೊಂಡಿದ್ದಂತೂ ಅಲ್ಲ, ಅದಾಗದೇ ಆಟದಲ್ಲಿ ಆಡ್ಬೇಕಾದ್ರೆ ಆ ತರ ಆಗಿದ್ದು. ಬಟ್ ಮನುಷ್ಯ ಹರ್ಟ್ ಆಗೋದ್ರಲ್ಲಿ ತಪ್ಪೇನಿಲ್ಲ ಅಂತ ನನ್ಗನ್ನಿಸ್ತು. ಅದೇ ರೀತಿ ಇನ್ನೊಂದ್ ಕಡೆ ಅಲ್ಲಿ ಮಂಜಣ್ಣದು ನೋಡಿದ್ರೆ ಮಂಜಣ್ಣ ಪರ್ಫೆಕ್ಟ್ಲಿ ರೈಟ್ ಅಂತ ನನ್ಗನ್ನಿಸ್ತು. ಯಾಕೆ ಅಂತಂದ್ರೆ ಆ ನ್ಯೂಸ್ ಚಾನಲ್ ಅಲ್ಲಿ ಇದ್ದಿದ್ದು ಏನು ಅಂತಂದ್ರೆ ಆಪೋಸಿಟ್ ಟೀಮಲ್ಲಿ ಏನ್ ಪಾರ್ಟ್ ಇದೆಯೋ ಅದನ್ನ ಹೇಳ್ಬೇಕು, ಅದೇ ಇದ್ದಿದ್ದು. ಆ ವಿಚಾರದಲ್ಲಿ ತಗೊಂಡು ಅಲ್ಲಿ ರೀಸನ್ ಅನ್ನ ಕೊಟ್ಟು ತಗೊಂಡಾಗ ಕೂಡ ಮಂಜಣ್ಣ ಪರ್ಫೆಕ್ಟ್ಲಿ ರೈಟ್ ಅಂತ ಅನಿಸ್ತು ನನ್ಗೆ. ಯಾಕೆ ಅಂತಂದ್ರೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು 2 ವಾರ ಸುಮ್ಮನೆ ಕೂತ್ಕೊಂಡಿದ್ರೆ ಅದು ಆಟ ಗುರು, ಯಾರು ಅಕ್ಸೆಪ್ಟ್ ಮಾಡೋದಿಲ್ಲ. ಅಲ್ಲಿ ಎಲ್ಲರೂ ಕಾಂಪಿಟೇಟರ್ಸೇ, ಅಲ್ಲಿ ಎಲ್ರೂ ಆಚೆ ಹಾಕ್ಬೇಕು ಅಂತ ನೋಡ್ತಾನೆ ಇರ್ತಾರೆ. ಇದು ಅಲ್ಲಿರ್ತಕ್ಕಂಥ ವಾಸ್ತವತೆ. ಇಲ್ಲಿ ನನಗೆ ಮಂಜಣ್ಣನೇ ರೈಟ್ ಅಂತ ನನ್ಗನ್ನಿಸ್ತು. ಅದೆಲ್ಲ ಆದ್ಮೇಲೆ ನೆಕ್ಸ್ಟು ತ್ರಿವ್ಯಾ ಜೋಡಿ ಅಂದ್ರೆ ತ್ರಿವಿಕ್ರಮ್ ಮತ್ತೆ ಭವ್ಯ ಅವರು ಕುತ್ಕೊಂಡು ಒಂದು ಮಾತುಕತೆಯನ್ನ ಮಾಡ್ತಾ ಇರ್ತಾರೆ. ನಿಜವಾಗ್ಲು ಆ ಕಾನ್ವರ್ಸೇಷನ್ ನೋಡ್ತಾ ಇದ್ರೆ ನಿಜವಾಗ್ಲು ಸಖತ್ ಹಾರ್ಟ್ ಟಚಿಂಗ್ ಆಗಿತ್ತು ಗುರು. ನಿಜವಾಗ್ಲು ಭವ್ಯ ಅವರು ಬೇಜಾರಾಗ್ತಾ ಇರ್ತಾರೆ, ನಾನು ಎಷ್ಟೆಲ್ಲ ಫಿಸಿಕಲ್ ಟಾಸ್ಕ್ ಆಡಿದ್ದೀನಿ, ಏನೆಲ್ಲ ಮಾಡಿದ್ದೀನಿ, ಬಟ್ ಆದ್ರೂ ಕೂಡ ಯಾರ್ದೋ ಶಾಡೋನಲ್ಲಿ ಇದ್ದೀನಿ ಅಂತಂದ್ರೆ ಎಷ್ಟು ಬೇಜಾರಾಗುತ್ತೆ ಅಂತ ಬೇಜಾರ್ ಮಾಡ್ಕೊಂಡಿದ್ದಾರೆ. ನನ್ಗನ್ಸಿದ್ದೇನಪ್ಪ ಇಲ್ಲಿ ಅಂತಂದ್ರೆ ಅವ್ರ ಬಾಂಡಿಂಗ್ ಮಾತ್ರ ಪ್ಯೂರ್ ಹಾರ್ಟೆಡ್ ಗುರು, ಅವ್ರ ಫ್ರೆಂಡ್ಶಿಪ್ ಮಾತ್ರ ಸೂಪರ್ ಗುರು. ಎಷ್ಟೇ ಇದು ಬಂದ್ರು ಕೂಡ ಒಬ್ರನ್ನೊಬ್ರು ಬಿಟ್ಕೊಡದೆ ಸ್ಟ್ಯಾಂಡ್ ತಗೊಂತಾರಲ್ವಾ, ಅದು ಸಖತ್ತಾಗಿದೆ. ಬಟ್ ಸುದೀಪ್ ಅಣ್ಣ ಹೇಳಿದ್ದು ಭವ್ಯ ಅವ್ರಿಗೆ ಆ ಶಾಡೋ ಅನ್ನೋ ವಿಚಾರ ಸ್ವಲ್ಪ ವಾಸ್ತವತೆ ಇದೆ. ಯಾಕೆ ಅಂತಂದ್ರೆ ಗೇಮ್ ಅಂತ ಬಂದಾಗ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಗೇಮ್ ಅನ್ನ ಬಿಟ್ಟು ಹೌಸಲ್ಲಿ ಎಲ್ಲಾರ ಜೊತೆನೂ ಬೆರಿಬೇಕು, ಅದು ಮಾಡ್ತಾ ಇಲ್ಲ. ವಿಕ್ರಮ್ ಜೊತೆನೆ ಜಾಸ್ತಿ ಇದ್ದಾರೆ ಅಂತ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ಸುದೀಪ್ ಅಣ್ಣ ಆ ಫೀಡ್ಬ್ಯಾಕ್ ಅನ್ನ ಕೊಟ್ಟಿದ್ದಾರೆ. ಅದನ್ನ ತಗೊಂಡು ಅವ್ರು ಚೇಂಜ್ ಮಾಡ್ಕೊಂಡ್ರೆ ಅವ್ರ ಗೇಮ್ ಇನ್ನೂ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಒಪಿನಿಯನ್. ಅದ್ರ ಜೊತೆಗೆ ಈ ಕಡೆ ವಿಕ್ರಮ್ ಕೂಡ ಹೇಳ್ತಾ ಇರ್ತಾರೆ, ಇನ್ಮೇಲೆ ನಾನು ಏನೇ ರೀತಿಯ ಅಡ್ವೈಸ್ ಕೊಡೋದಿಲ್ಲ, ಯಾವುದೇ ರೀತಿಯ ಸಜೆಷನ್ಸ್ ಅನ್ನ ಇದು ಮಾಡೋದಿಲ್ಲ, ನಿನ್ಗೇನ್ ಅನ್ಸುತ್ತೋ ಅದನ್ನ ನೀನು ಹೇಳು, ನೀನ್ ಮಾತಾಡು, ನೀನು ಆಡು, ಇನ್ ಮುಂದೆ ನಾವು ಜಾಸ್ತಿ ಇದು ಮಾಡ್ಕೊಳ್ಳೋದು ಬೇಡ, ಹೌಸಲ್ಲಿ ಎಲ್ಲರ ಜೊತೆ ಬೆರಿ ಅಂತ ಅಂದ್ಬಿಟ್ಟು ಚೆನ್ನಾಗಿ ಗುಡ್ ಒಳ್ಳೆ ಸಜೆಷನ್ಸ್ ಅನ್ನ ಆಸ್ ಅ ಫ್ರೆಂಡ್ ಆಗಿ ತ್ರಿವಿಕ್ರಮ್ ಅವರು ಕೊಟ್ರು ಅಂತ ನನಗನ್ನಿಸ್ತು. ಅಲ್ಲಿ ಕಟ್ ಮಾಡಿದ್ರೆ ಈ ಕಡೆ ಹಿಂದೆ ನೋಡಿದ್ರೆ ಮೋಕ್ಷಿತ್ ಅವರು ಮಾತಾಡ್ತಾ ಇರ್ತಾರೆ. ನಿಜವಾಗ್ಲೂ ಮೋಕ್ಷಿತ ಅವ್ರ ವಿಚಾರದಲ್ಲಿ ನನ್ಗೊಂದೇ ಬೇಜಾರು ಗುರು, ಹಿಂದೆ ಮಾತಾಡೋದನ್ನ ಬಿಟ್ಬಿಡ್ಬೇಕು, ಏನಾದ್ರೂ ಇದ್ರೆ ಡೈರೆಕ್ಟ್ ಆಗಿ ಮಾತಾಡ್ಬೇಕು. ಶಿಶಿರ್ ಅವ್ರ ಹತ್ರ ಹೋಗಿ ಮಾತಾಡ್ತಾ ಇರ್ತಾರೆ, ತ್ರಿವಿಕ್ರಮ್ ಆ ತರ ಇದ್ದಾರೆ, ಈ ತರ ಇದ್ದಾರೆ, ಅವ್ರು ಅಂದ್ಕೊಂಡಂಗೆ ಒಳ್ಳೆ ವ್ಯಕ್ತಿ ಅಲ್ಲ, ಈ ತರ ಏನೇ ಇದ್ರು ಕೂಡ ಡೈರೆಕ್ಟ್ ಆಗಿ ತ್ರಿವಿಕ್ರಮ್ ಅವ್ರಿಗೆ ಫೇಸ್ ಟು ಫೇಸ್ ಹೇಳಿ ಮೇಡಮ್ ಅಲ್ವಾ, ತ್ರಿವಿಕ್ರಮ್ ಅವರೇ ನೀವು ಈ ತರ ಮಾಡ್ತಾ ಇದ್ದೀರಾ, ಅದು ಇಷ್ಟ ಆಗ್ತಾ ಇಲ್ಲ, ಅದನ್ನ ಹೇಳಿ, ಹೇಳಿದ್ದಾದ್ಮೇಲೆ ಅದು ಅಲ್ಲಿಗೆ ಬಿಟ್ಬಿಡಿ. ಪದೇ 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 ತ್ರಿವಿಕ್ರಮ್ ಬಗ್ಗೆ ನೀವು ಹೇಳ್ತಾ ಇದ್ರೆ ಸೀರಿಯಲ್ ತರ ಡ್ರ್ಯಾಗ್ ಮಾಡ್ದಂಗಿದೆ ಮೇಡಮ್. ನಿಜವಾಗ್ಲು ನನ್ಗೆ ಯಾಕೋ ಸಖತ್ ಬೇಜಾರಾಯ್ತು ಈ ವಿಚಾರದಲ್ಲಿ, ಮೋಕ್ಷಿತ್ ಅವ್ರ ವಿಚಾರದಲ್ಲಿ. ಒಂದ್ಸಲ ಹೇಳ್ಬೇಕು, ಅದನ್ನ ಬಿಟ್ಬಿಟ್ಟು ಅಲ್ಲಿಗೆ ಕ್ಲಿಯರ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಒಪಿನಿಯನ್ ಗುರು. ನಿಮ್ಗೇನ್ ಅನ್ಸ್ತು ಅಂತ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ ಮ್ಯಾಕ್ಸ್ ಟೀಸರ್ ಹಾಕ್ತಾರೆ. ನಿಜವಾಗ್ಲು ಸಖತ್ತಾಗಿತ್ತು ಗುರು. ನಿಜವಾಗ್ಲು ಮಂಜಣ್ಣ ಕೂಡ ಮಾಸ್ ಆಗಿ ಆಕ್ಟ್ ಮಾಡಿದ್ದಾರೆ. ಬಿಗ್ ಬಾಸ್ ಕೂಡ ವಿಶಸ್ ಮಾಡಿದ್ರು, ಸುದೀಪ್ ಅಣ್ಣಗೂ ವಿಶಸ್ ಮಾಡಿದ್ರು. ನಿಜವಾಗ್ಲು ಅವರಿಬ್ಬರಿಗೂ ಒಳ್ಳೇದಾಗ್ಲಿ ಅಂತ ನನ್ ಕಡೆಯಿಂದ ಕೂಡ ಅವ್ರಿಗೆ ಒಂದು ಆಲ್ the best ಹೇಳ್ತಾ, ಮೂವಿ ಕೂಡ ಚೆನ್ನಾಗಿ ಓಡ್ಲಿ ಅಂತ ದೇವರಲ್ಲಿ ನಾನು ಕೇಳ್ಕೊಂತೀನಿ ಗುರು. ಅದೆಲ್ಲ ಆದ್ಮೇಲೆ ಸುದೀಪ್ ಅಣ್ಣ ಹೌಸ್ ಒಳಗಡೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ ತಕ್ಷಣ ಲಾಸ್ಟ್ ವೀಕ್ ಅಂದ್ರೆ ಈ ನ್ಯೂಸ್ ಚಾನಲ್ದು ಟಾಸ್ಕ್ ಇತ್ತಲ್ಲ, ಆ ಟಾಸ್ಕಿನ ಎಕ್ಸ್ಪೀರಿಯನ್ಸ್ ಕೇಳ್ತಾರೆ. ಎಲ್ಲ ತುಂಬಾ ಚೆನ್ನಾಗಿ ಎಫರ್ಟ್ ಹಾಕಿದ್ರು ಗುರು. ಪ್ರತಿಯೊಬ್ರು ಚೆನ್ನಾಗಿ ಮಾತಾಡಿದ್ರು, ಪ್ರತಿಯೊಬ್ರು ಚೆನ್ನಾಗಿ ಗೇಮ್ ಅನ್ನ ಆಡಿದ್ರು. ಅವ್ರದೇ ಆದ ವೇನಲ್ಲಿ ಅವರು ತಮ್ಮ ಅನುಭವಗಳನ್ನ, ಎಕ್ಸ್ಪೀರಿಯನ್ಸ್ ಅನ್ನ, ಟಾಸ್ಕ್ ಅಲ್ಲಿ ಬಂದಿದ್ದಕ್ಕಂತ ಎಕ್ಸ್ಪೀರಿಯನ್ಸ್ ಅನ್ನ ಹಂಚ್ಕೊಂತಾರೆ. ತುಂಬಾ ಚೆನ್ನಾಗಿತ್ತು. ಅದೆಲ್ಲ ಆದ್ಮೇಲೆ ಹನುಮಂತನ ಎಂಟರ್ಟೈನ್ಮೆಂಟ್ ಅಂತೂ ಟೂ ಗುಡ್ ಗುರು, ನೆನ್ನೆ ಸೂಪರ್ ಆಗಿತ್ತು. ಕಳಪೆ ಮತ್ತೆ ಉತ್ತಮ ಒಂದೇ ಮಾತನ್ನ, ಅದೇ ಕಳಪೆಗೂ ಕೊಡ್ಬೇಕು ಮತ್ತೆ ಈ ಕಡೆ ಉತ್ತಮಗೂ ಕೊಡ್ಬೇಕು ಅಂತ ಹೇಳಿದ್ರು ಒಂದೇ ಇದ್ರಲ್ಲಿ. ಬಟ್ ಆದ್ರೆ ತುಂಬಾ ಚೆನ್ನಾಗಿ ಇದ್ ಮಾಡಿದ್ರು. ಬಟ್ ಹನುಮಂತ ಅಣ್ಣನ ನೋಡ್ತಾ ಇದ್ರೆ ಗುರು, ನನಗೇನ್ ಅನಿಸ್ತಾ ಇದೆ ಅಂದ್ರೆ ಓಪನ್ ಆಗಿ ಹೇಳ್ಬಿಡ್ತೀನಿ, ಸುರೇಶ್ ಅಣ್ಣನ ಸ್ವಲ್ಪ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ನನ್ಗೆ ಅನಿಸ್ತಾ ಇದೆ ಗುರು. ನಿಮ್ಗೇನು ಅನ್ಸುತ್ತೆ? ನೀವು ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಇದ್ರ ಬಗ್ಗೆ ಒಂದು ಸ್ಪೆಷಲ್ ವಿಡಿಯೋ ಮಾಡೋಣ ಆಮೇಲೆ ನೆಕ್ಸ್ಟ್ ಬರ್ತಾ ಬರ್ತಾ ಫರ್ದರ್ ಆಗಿ ಎಲ್ಲರ ಬಗ್ಗೆನೂ ಒಂದು ಸ್ಪೆಷಲ್ ಸ್ಪೆಷಲ್ ವಿಡಿಯೋಸ್ ಮಾಡ್ತೀನಿ, ಅದರಲ್ಲಿ ಡಿಟೇಲ್ಡ್ ಆಗಿ ಮಾತಾಡ್ಕೊಳ್ಳೋಣ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಬಲೂನ್ ಟಾಸ್ಕ್. ಆ ಈಲಿಯನ್ ಬಲೂನ್ ಆ ಗಾಳಿಯನ್ನ ಒಳಗಡೆ ಎಳ್ಕೊಂಡು ಡೈಲಾಗ್ ಹೊಡೆಯೋದು ಸಖತ್ತಾಗಿತ್ತು ಗುರು, ನಿಜವಾಗ್ಲೂ ಸಖತ್ ಫನಿ ಫನಿ ಆಗಿತ್ತು. ಇದರಲ್ಲಿ ಭವ್ಯ ಅವರು ಚೆನ್ನಾಗಿ ಮಾಡಿದ್ರು ಅಂತ ಅಂದ್ಬಿಟ್ಟು 1 kg jalebi ಕೂಡ ಕಳಿಸ್ತಾರೆ. ಅದನ್ನ ಎಲ್ಲಾರ ಜೊತೆನೂ ಹಂಚ್ಕೊಂಡು ತಿನ್ಬೇಕು ಅಂತಾನು ಹೇಳ್ತಾರೆ. ಹಬ್ಬ ಫೈನಲಿ ಅವ್ರಿಗೆ ಜಿಲೇಬಿ ಸಿಕ್ತಪ್ಪ, ಅಷ್ಟೇ ಸಾಕು. ಯಾಕೆ ಅಂತಂದ್ರೆ ಅವ್ರು ತುಂಬಾ ಬೇಜಾರಾಗಿದ್ರು ಜಿಲೇಬಿ ವಿಚಾರದಲ್ಲಿ. ಈಗ್ಲಾದ್ರೂ ಮತ್ತೆ ಜಿಲೇಬಿ ಕೊಟ್ರಲ್ವಾ, ಅದು 1 kg ಕೊಟ್ರಲ್ವಾ, ಚೆನ್ನಾಗಿ ತಿನ್ಲಿ ಅನ್ನೋದೇ ನನ್ನ ಆಶಯ. ಅದೆಲ್ಲ ಆದ್ಮೇಲೆ TRP ಬಗ್ಗೆ ಮಾತಾಡ್ತಾರೆ. ಈಗ ಯಾವುದೇ ಒಂದು ಶೋ ನಡೀತಾ ಇದೆ ಅಂತಂದ್ರೆ ಅದು ನಿಂತಿರೋದು TRP ಮೇಲೆ ಅಂತ ಅಂದ್ಬಿಟ್ಟು ಮಾತಾಡ್ತಾ ಲಾಸ್ಟ್ ಸೀಸನ್ ಗ್ರ್ಯಾಂಡ್ ಫೈನಲ್ ಆಗಿ ಬಂದಿದ್ದು 11.5 ಅಂತ ಅಂದ್ಬಿಟ್ಟು ಹೇಳ್ತಾರೆ. ಬಟ್ ಅದೇ ಈ ಸೀಸನ್ ಮಿಡ್ಡಲ್ಲೇ 12.5 ಬಂದಿದೆ TRP ಅಂತ ಅಂದ್ಬಿಟ್ಟು ತುಂಬಾ ಬ್ಲಾಕ್ ಬಸ್ಟರ್ ಆಗಿದೆ ಅಂತ ಹೇಳಿದ್ರು. ನಾನು ಅಪ್ಡೇಟ್ ಮಾಡಿದ್ದೆ, ಇದು ನಿಜಾನೇ. 12.5 TRP ಬಂದಿದೆ, ಬ್ಲಾಕ್ ಬಸ್ಟರ್ ಆಗಿದೆ. TRP ವಿಚಾರದಲ್ಲಂತೂ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಲ್ಲಿ ಒಂದು ಟಾಸ್ಕ್ ಕೊಡ್ತಾರೆ ಸುದೀಪ್ ಅಣ್ಣ, ನೀವು ಯಾರಿಗೆ ಯಾವ್ಯಾವ ಅಂದ್ರೆ TRP rank 12 ಇಂದ ಹಿಡಿದು ಬಾಟಮ್ 1ರವರೆಗೂ ಇರುತ್ತೆ, ಯಾರ್ಯಾರಿಗೆ ಕೊಡ್ತೀರಾ ಅಂತ ಅಂದ್ಬಿಟ್ಟು ಇದು ಮಾಡ್ತಾರೆ. ಪ್ರತಿಯೊಬ್ರು ಬಂದು ಅವ್ರದೇ ಆದ ಒಂದು ವೇನಲ್ಲಿ ಅವರು TRP ಅನ್ನ ಕೊಡ್ತಾರೆ ಅವ್ರಿಗೆ. ಗುರು ಇಲ್ಲಿ ನನ್ಗೆ ಓಪನ್ ಹಾರ್ಟೆಡ್ಲಿ ನನ್ಗನ್ಸಿದ್ದು ಮಂಜಣ್ಣ TRP ವಿಚಾರದಲ್ಲಿ ನಂಬರ್ 1 ಅಂತ ಅನಿಸ್ತು ಗುರು. ಯಾಕೆ ಅಂತಂದ್ರೆ ಸ್ಟಾರ್ಟಿಂಗ್ ವೀಕ್ ಇಂದ ಹಿಡಿದು ಇಲ್ಲಿವರೆಗೂ ಪ್ರತಿಯೊಂದು ವಿಚಾರದಲ್ಲೂ, ಪ್ರತಿಯೊಂದು ಆರ್ಗ್ಯುಮೆಂಟ್ ಅಲ್ಲೂ, ಪ್ರತಿಯೊಂದು ಗಲಾಟೆನಲ್ಲೂ, ಪ್ರತಿಯೊಂದು ಟಾಸ್ಕ್ ಅಲ್ಲೂ, ಒಂದು ಗ್ರೇ ಏರಿಯಾದಲ್ಲಾಗಿರ್ಬೋದು, ಒಂದು ಮಾಸ್ಟರ್ ಮೈಂಡ್ ಅಲ್ಲಾಗಿರ್ಬೋದು, ಎಂಟರ್ಟೈನ್ಮೆಂಟ್ ಅಲ್ಲಾಗಿರ್ಬೋದು, ಎಲ್ಲಾ ವಿಚಾರದಲ್ಲೂ ಕೂಡ ಮಂಜಣ್ಣ ಇದ್ದಾರೆ. ಮಂಜಣ್ಣ ನಂಬರ್ 1 ಅಂತ ಅನಿಸ್ತು. ಲೀಸ್ಟ್ ಅಂತ ಬಂದಾಗ ಐಶ್ವರ್ಯ ಅವರು ಲೀಸ್ಟ್ ಅಂತ ಅನಿಸ್ತು ಗುರು ನನಗೆ. ಇದುವರೆಗೂ ಐಶ್ವರ್ಯ ಅವರಿಂದ ಏನು ಕೊಡುಗೆ ಬಂದಿಲ್ಲ ಅಂತ ನನ್ನ ಒಪಿನಿಯನ್ TRPಗೋಸ್ಕರ. ನೆಕ್ಸ್ಟ್ ಫ್ಯಾಮಿಲಿ ವೀಕ್ ಬಂದಾಗ ಸ್ವಲ್ಪ ಬರ್ಬೋದು ಅವರಿಂದ TRP ಅಂತ ನನ್ನ ಒಪಿನಿಯನ್.
ಅವರೆಲ್ಲ ಬರ್ತಾರೆ, ಒಬ್ಬೊಬ್ರು ಒಂದೊಂದು ಕೊಡ್ತಾರೆ, ಅವ್ರವ್ರಿಗೆ ಅನ್ಸಿದ್ದು ಅವ್ರವ್ರು ಕೊಡ್ತಾರೆ. ಗೌತಮಿ ಅವ್ರು ಬಂದು ಹನುಮಂತಗೆ ಫಸ್ಟ್ ಕೊಡ್ತಾರೆ, ಮೋಕ್ಷಿತ್ ಅವ್ರಿಗೆ ಲಾಸ್ಟ್ ಕೊಡ್ತಾರೆ. ಅವ್ರ ರೀಸನ್ ಅವ್ರು ಹೇಳ್ತಾರೆ, ಬಟ್ ನನ್ಗನ್ಸಿದ್ದು ಅಷ್ಟು ವ್ಯಾಲಿಡ್ ಆಗಿಲ್ಲ ಅಂತ ಅನಿಸ್ತು. ಅದಾದ್ಮೇಲೆ ಶಿಶಿರ್ ಬರ್ತಾರೆ. ಶಿಶಿರ್ ಬಂದು ಹನುಮಂತಗೆ ಫಸ್ಟ್ ಕೊಡ್ತಾರೆ, ಗೌತಮಿಗೆ ಲಾಸ್ಟ್ ಕೊಡ್ತಾರೆ. ಇದೆಲ್ಲ ಒಂದು ಅವ್ರು ಇವ್ರು ಕೊಟ್ಟಂಗೆ, ಇವ್ರು ಅವ್ರು ಕೊಟ್ಟಂಗೆ ಲಾಸ್ಟ್ ಇದೇ ತರ ರಿವೆಂಜ್ ತರನೇ ಇತ್ತು. ಮಂಜಣ್ಣ ಬರ್ತಾರೆ, ಹನುಮಂತನ್ಗೆ ಫಸ್ಟ್ ಕೊಡ್ತಾರೆ, ಲಾಸ್ಟ್ ಶಿಶಿರ್ಗೆ ಕೊಡ್ತಾರೆ. ಗುರು, ಶಿಶಿರ್ ವಿಚಾರದಲ್ಲಿ ನಿಜವಾಗ್ಲೂ ಗೇಮ್ ಅನ್ನೋದು ಡೌನ್ ಆಗ್ತಾ ಇದೆ ಗುರು. ಶಿಶಿರ್ ಅಣ್ಣ ಚೇಂಜ್ ಮಾಡ್ಕೋಬೇಕು, ಇಲ್ಲ ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ ಶಿಶಿರ್ ಅಣ್ಣಗೆ. ನನ್ಗಂತೂ ಲಿಟ್ರಲಿ ಜಾಸ್ತಿ ಹೋಪ್ ಇಟ್ಕೊಂಡಿದ್ದೆ ಶಿಶಿರ್ ಅಣ್ಣ ಮೇಲೆ, ಬಟ್ ಏನ್ ಮಾಡೋದು, ಡೌನ್ ಆಗ್ತಾ ಇದೆ ಗೇಮು. ತಿದ್ಕೋಬೇಕಷ್ಟೇ, ಇನ್ಮೇಲೆ ಆದ್ರೂ ತಿದ್ಕೊಂಡು ಚೆನ್ನಾಗಿ ಆಟ ಆಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಒಪಿನಿಯನ್. ಅದೆಲ್ಲ ಆದ್ಮೇಲೆ ಐಶು ಬರ್ತಾರೆ, ಹನುಮಂತಗೆ ಫಸ್ಟ್ ಕೊಡ್ತಾರೆ, ಭವ್ಯಗೆ ಲಾಸ್ಟ್ ಕೊಡ್ತಾರೆ. ಭವ್ಯಗೆ ಲೀಸ್ಟ್ ಕೊಡೋದ್ರಲ್ಲಿ ಅರ್ಥನೇ ಇಲ್ಲ ಗುರು. ನಿಜವಾಗ್ಲೂ ಹುಡುಗಿರಲ್ಲಿ ಅಷ್ಟೋ ಇಷ್ಟೋ ಗೇಮ್ ಅನ್ನ ಚೆನ್ನಾಗಿ ಆಡ್ತಾ ಇರೋದು, ಫಿಸಿಕಲ್ ಗೇಮ್ಗಳನ್ನ ಎಲ್ಲ ಚೆನ್ನಾಗಿ ಆಡ್ತಾ ಇರೋದು ಅಂತಂದ್ರೆ ಭವ್ಯ ಅವರೇ. ಅವ್ರು ತಗೊಂಡೋಗಿ ಲೀಸ್ಟ್ ಅನ್ನ ಕೊಟ್ರೆ ಇನ್ನು ಐಶ್ವರ್ಯಗೆ ಏನ್ ಹೇಳ್ಬೇಕು ನೀವೇ ಹೇಳಿ. ಅದೆಲ್ಲ ಆದ್ಮೇಲೆ ಚೈತ್ರ ಬರ್ತಾರೆ. ಚೈತ್ರ ಅವರು ಅದೇ ರಾಗ, ಹನುಮಂತ ಫಸ್ಟು, ಈ ಕಡೆ ಭವ್ಯ ಲಾಸ್ಟು, ಅವರು ಅದೇ ರಾಗ ಅದೇ ಹಾಡು. ಮೋಕ್ಷಿತ ಬರ್ತಾರೆ, ಮಂಜಣ್ಣಗೆ ಫಸ್ಟ್ ಕೊಡ್ತಾರೆ. ಮಂಜಣ್ಣಗೆ ಫಸ್ಟ್ ಕೊಟ್ಟಿದ್ದು ನನಗೇನೋ ಓಕೆ ಅಂತ ಅನಿಸ್ತು. ಈ ಕಡೆ ಗೌತಮಿಗೆ ಕೊಟ್ಟಿದ್ದು ಲೀಸ್ಟು ಯಾಕೋ ನನಗೆ ಒಪ್ಪಿಗೆ ಆಗಿಲ್ಲ ಗುರು. ಐಶುಗೆ ಕೊಡ್ಬೇಕಾಗಿತ್ತು. ಫ್ರೆಂಡ್ಶಿಪ್ ಪಕ್ಕ ಇಡ್ಬೇಕು, ಆಟ ಅಂತ ಬಂದಾಗ ಆಟ ಆಡ್ಬೇಕಷ್ಟೇ. ಐಶು ಕೊಟ್ಟಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ನನ್ನ ಒಪಿನಿಯನ್. ಸುರೇಶ್ ಅಣ್ಣ ಬರ್ತಾರೆ. ಸುರೇಶ್ ಅಣ್ಣ ಬಂದು ಫಸ್ಟ್ ಬಂದು ಹನುಮಂತ ಕೊಡ್ತಾರೆ, ಲಾಸ್ಟ್ ಬಂದು ರಜತ್ ಅವ್ರಿಗೆ ಕೊಡ್ತಾರೆ. ಅವ್ರು ಹೇಳಿದ ರೀಸನ್ ಏನು ಅಂದ್ರೆ, ಇವ್ರು ಬಂದು 4 ವಾರ ಫಸ್ಟ್ ಇಂದ ನಾವು ಕಷ್ಟಪಟ್ಟಿದೀವಿ ಅಂತ ಅಂದ್ಬಿಟ್ಟು ರಜತ್ ಅವ್ರ ವಿಚಾರದಲ್ಲಿ ಹೇಳ್ತಾರೆ ಗುರು. ಬಟ್ ರಜತ್ 4 ವಾರನೂ ಬಂದಾಗಿಂದಾನು ಇಂಪ್ಯಾಕ್ಟ್ ಮಾಡಿದ್ದಾರೆ ಗುರು, ಲಿಟ್ರಲಿ ಚೆನ್ನಾಗಿ ಇಂಪ್ಯಾಕ್ಟ್ ಮಾಡಿದ್ದಾರೆ. ಲೀಸ್ಟ್ಗೆ ರಜತ್ ಅಣ್ಣ ಇದಲ್ಲ ಅಂತ ನನ್ನ ಒಪಿನಿಯನ್. ಅದೆಲ್ಲ ಆದ್ಮೇಲೆ ಭವ್ಯ ಬರ್ತಾರೆ. ಭವ್ಯ ಅವರು ಸೂಪರ್ ಆಗಿ ಕೊಡ್ತಾರೆ ಗುರು. Manjanna first, Aishu last, correct ಆಗಿ ವ್ಯಾಲಿಡ್ ರೀಸನ್ ಅನ್ನ ಕೊಟ್ಟು ಕರೆಕ್ಟ್ ಆಗಿ ಹೇಳ್ತಾರೆ. ಸೂಪರ್ ಅಂತ ಅನಿಸ್ತು ಭವ್ಯ ಅವರು. ಅದೆಲ್ಲ ಆದ್ಮೇಲೆ ವಿಕ್ಕಿ ಬರ್ತಾರೆ. ವಿಕ್ಕಿ ಕೂಡ ಸೇಮ್ ಮಂಜಣ್ಣ ಮತ್ತೆ ಐಶು ಕೊಡ್ತಾರೆ. ಐಶುಗೆ ಕೊಟ್ಬಿಟ್ಟು ಇಲ್ಲಿ ಹೇಳ್ತಾರೆ ತಳ್ಕು ಬಳ್ಕು ತರ ಇರ್ತಾರೆ, ಬಟ್ ಆದ್ರೆ ಅವ್ರ ಗೇಮ್ ಅಂತ ಬಂದಾಗ ಏನು ಇಲ್ಲ ಅಂತ ಅಂದ್ಬಿಟ್ಟು ಓಪನ್ ಆಗಿ ಓಪನ್ ಹಾರ್ಟೆಡ್ಲಿ ಏನಿದೆಯೋ ಮನ್ಸಲ್ಲಿ ಅದನ್ನ ವಿಕ್ಕಿ ಹೇಳ್ತಾರೆ. ಟೂ ಗುಡ್ ಅಂತ ಹೇಳ್ಬೋದು. ಅದಾದ್ಮೇಲೆ ಹನುಮಂತ ಬರ್ತಾರೆ, ರಜತ್ಗೆ ಫಸ್ಟ್ ಕೊಡ್ತಾರೆ, ಹನುಮಂತ ಅವ್ನಿಗೆ ಲಾಸ್ಟ್ ಕೊಟ್ಕೋತಾರೆ. ಇಲ್ಲಿ ಯಾಕೋ ಹನುಮಂತ ಬಾರಿ ಸೇಫ್ ಆಡ್ತಾ ಇದ್ದಾನೆ, ಮೈಂಡ್ ಗೇಮ್ ಆಡ್ತಾ ಇದ್ದಾನೆ ಅಂತ ನನ್ಗೆ ಅನಿಸ್ತಾ ಇದೆ ಗುರು. ಓಪನ್ ಆಗಿ ಏನ್ ಅನ್ಸುತ್ತೋ ಅದನ್ನ ಕೊಡ್ಬೇಕು. ಈ ತರ ಇದ್ ಮಾಡ್ಕೊಂಡು ನಾನ್ ಲಾಸ್ಟು ಅಂತ ಇಟ್ಕೊಂಡು ಆ ತರ ಗೇಮ್ ಆಡಿದ್ರೆ ಚೆನ್ನಾಗಿರಲ್ಲ ಅನ್ನೋದು ನನ್ನ ಒಪಿನಿಯನ್. ಧನು ಬರ್ತಾರೆ. ಧನು ಬಂದು ಒಂದ್ ಕಡೆ ಮಂಜಣ್ಣ ಕೊಡ್ತಾರೆ, ಇನ್ನೊಂದ್ ಕಡೆ ಶಿಶಿರ್ಗೆ ಕೊಡ್ತಾರೆ. ಶಿಶಿರ್ಗೆ ಕೊಡೋಕ್ಕಿಂತನೂ ಐಶ್ವರ್ಯ ಕೊಟ್ಟಿದ್ರೆ ಚೆನ್ನಾಗಿತ್ತು ಅಂತ ನನ್ನ ಒಪಿನಿಯನ್. ರಜತ್ ಬಂದು ಮಂಜಣ್ಣ ಕೊಡ್ತಾರೆ ಫಸ್ಟು, ಲಾಸ್ಟ್ ಬಂದು ಸುರೇಶ್ ಅವ್ರು ಕೊಡ್ತಾರೆ. ಸುರೇಶ್ ಅವ್ರು ಇವ್ರು ಕೊಟ್ರು ಅಂತ ಅವ್ರು ಕೊಡ್ತಾರೆ. ಇದೇ ರೀಸನ್ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಅಲ್ಲಿ ಸ್ವಲ್ಪ ಡ್ರ್ಯಾಗ್ ಮಾಡಿ ಸೀರಿಯಲ್ ತರ ಲ್ಯಾಗ್ ಮಾಡಿ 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 ಎಳಿತಾರೆ ಗುರು. ಓವರ್ ಆಲ್ ಸಮ್ಮರಿ ಮಾಡಿದಾಗ ಮಂಜಣ್ಣ, ಮತ್ತೆ ಹನುಮಂತ, ಚೈತ್ರಕ್ಕ, ರಜತ್ ಈ 4 ಜನನು ಸ್ವಲ್ಪ ಟಾಪ್ ಅಲ್ಲಿ ಎಲ್ಲಾರು ಮ್ಯಾಕ್ಸಿಮಮ್ ಕೊಡ್ತಾರೆ. ಇವ್ರು 4ರಿಂದ ಕಾಂಟ್ರಿಬ್ಯೂಷನ್ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾರೆ. ನಿಜ ಗುರು, ಸ್ವಲ್ಪ ಹೆಚ್ಚು ಕಡಿಮೆ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅದೆಲ್ಲ ಆದ್ಮೇಲೆ ಎಸ್ ಆರ್ ನೋ ಸೆಗ್ಮೆಂಟ್ ನಡೆಯುತ್ತೆ. ಈ ಸ್ಟೇಟ್ಮೆಂಟ್ಗಳಲ್ಲಿ ಅವ್ರಿಗೆ ಗೊತ್ತಾಗ್ಬೇಕು, ಅವ್ರು ಹೇಳಿರೋರೇ ನೋ ಕೊಡ್ತಾರೆ, ಹೇಳ್ದೇ ಇರೋರೇ ಎಸ್ ಕೊಡ್ತಾರೆ. ನೋಡಿ ಹೆಂಗಿದೆ ಅಂತ ಅಂದ್ಬಿಟ್ಟು ಎಲ್ಲ ಆದ್ಮೇಲೆ ನೆಕ್ಸ್ಟ್ ಕೊನೆಗೆ ಬಾಟಮ್ ಟೂ ನಲ್ಲಿ ಬಂದು ಐಶು ಮತ್ತೆ ಚೈತ್ರ ಇರ್ತಾರೆ. ಒಬ್ಬರನ್ನ ಚೈತ್ರಕ್ಕನ್ನ ಕನ್ಫೆಷನ್ ರೂಮ್ಗೆ ಕಳಿಸ್ತಾರೆ, ಇಲ್ಲಿ ಆಕ್ಟಿವಿಟಿ ರೂಮ್ಗೆ ಐಶ್ವರ್ಯನ ಕಳಿಸ್ತಾರೆ. ಯಾರು ಹೊರಗಡೆ ಬರ್ತಾರೋ, ಒಬ್ರು ಬರ್ತಾರೋ ಇಬ್ರು ಹೋಗ್ತಾರೋ ಅಂತ ಅಂದ್ಬಿಟ್ಟು ಟ್ವಿಸ್ಟ್ ಅನ್ನ ಕೊಟ್ಟು ಹೇಳ್ತಾರೆ. ಬಟ್ ಆಡಿಯನ್ಸ್ಗೆ ಎಲ್ಲರಿಗೂ ಗೊತ್ತಿತ್ತು ಎಲಿಮಿನೇಷನ್ ಇಲ್ಲ ಅಂತ ಅಂದ್ಬಿಟ್ಟು. ಬಟ್ ಆದ್ರೆ ಐಶ್ವರ್ಯ ಅವ್ರನ್ನ ನೀವು ಸೇಫ್ ಆಗಿದ್ದೀರಾ, ಗೇಮ್ ಅನ್ನ ಚೆನ್ನಾಗಿ ಆಡ್ಕೊಳ್ಳಿ ಅಂತ ಬುದ್ಧಿ ಮಾತು ಹೇಳ್ಬಿಟ್ಟು ಕಳಿಸ್ತಾರೆ. ಚೈತ್ರ ಅವ್ರಿಗೆ ಬಂದು ಅಲ್ಲೇ ಕನ್ಫೆಷನ್ ರೂಮ್ ಅಲ್ಲೇ ಉಳಿಸ್ತಾರೆ. ಬಿಗ್ ಬಾಸ್ ಹೇಳೋವರೆಗೂ ನೀವು ಇಲ್ಲೇ ಉಳ್ಕೊಳ್ಳಿ, ಮನೆಗೆ ಹೋಗ್ತೀರೋ ಇಲ್ಲೇ ಇರ್ತೀರೋ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಟ್ವಿಸ್ಟ್ ಕೊಟ್ಟು ನಿಲ್ಲಿಸ್ತಾರೆ. ಬಟ್ ಅವ್ರಿಗೆ ಎಲ್ಲ ತೋರಿಸ್ತಾ ಇರ್ತಾರೆ ಚೈತ್ರಕ್ಕ ಅವ್ರಿಗೆ. ಬಿಗ್ ಬಾಸ್ ಪ್ಲಾನ್ ಏನು ಅಂತಂದ್ರೆ ಇಲ್ಲಿ ಚೈತ್ರ ಅವ್ರು ಹೋದ್ರು ಅಂತ ಅಂದ್ಬಿಟ್ಟು ಹಿಂದೆ ಮಾತಾಡ್ತಾರೆ. ನೆಕ್ಸ್ಟ್ ಬಂದು ಅವ್ರು ಆರ್ಗ್ಯುಮೆಂಟ್ ಮಾಡಿ ಚೆನ್ನಾಗಿ ಇದ್ ಮಾಡ್ತಾರೆ ಅನ್ನೋದು ಅವ್ರ ಪ್ಲಾನ್. ಬಟ್ ಯಾಕೋ ನನ್ಗೆ ಆ ತರ ಅನಿಸ್ತಾ ಇಲ್ಲ. ಅಲ್ಲಿ ಅವ್ರು ಒಳಗಡೆ ಕುತ್ಕೊಂಡು ನೋಡ್ತಾ ಇರೋದು ನೋಡಿದ್ರೆ ಓವರ್ ಎಕ್ಸೈಟ್ಮೆಂಟ್ ಆಗಿ ಅವ್ರು ಫೀಲ್ ಆಗ್ತಾ ಇದ್ದಾರೆ ಚೈತ್ರ ಅವರು. ಬಟ್ ಒಳಗೆ ಆಚೆ ಬಂದು ಒಳಗಡೆಯಿಂದ ಒಳಗಡೆ ಬಂದು ಅವ್ರೇನು ಅಷ್ಟೊಂದು ಇದ್ರಲ್ಲಿ ಫೈರ್ ಆಗಲ್ಲ ಅಂತ ನನಗನ್ನಿಸ್ತು. ಇಲ್ಲಿ ಎಲ್ಲ ಇದ್ ಮಾಡ್ತಾ ಇರ್ಬೇಕಾದ್ರೆ ಅವರು ಸ್ವಲ್ಪ ಜನ ಮಾತಾಡ್ಕೊಂತ ಇರ್ತಾರೆ, ಸ್ವಲ್ಪ ಜನ ಮಾತಾಡ್ಕೊಳ್ಳಲ್ಲ. ಬಟ್ ಚೈತ್ರಕ್ಕ ಮಾತ್ರ ಎಕ್ಸೈಟ್ಮೆಂಟ್ ಆಗಿರ್ತಾ ಇದ್ರು. ಸುರೇಶ್ ಅಣ್ಣ ಬಂದು ಇಲ್ಲಿ ರಜತ್ ಅವ್ರ ಬಗ್ಗೆ ಒಂದು ಮಾತನ್ನ ಹೇಳ್ತಾ ಇರ್ತಾರೆ. 4 ವಾರ ಆಯ್ತು ಬಂದು ಅವ್ರಿಗೆ ನಾವು ಇಷ್ಟೊಂದು ಪ್ರಿಫರೆನ್ಸ್ ಕೊಟ್ಟು TRP ಇದ್ರಲ್ಲಿ ಇದ್ ಮಾಡಬಾರ್ದು ಹಂಗೆ ಹಿಂಗೆ ಅಂತ. ಗುರು ಸುರೇಶ್ ಅಣ್ಣ ಈ ಒಂದು ವಿಚಾರದಲ್ಲಿ, ರಜತ್ ಅವ್ರ ವಿಚಾರದಲ್ಲಿ ಆ ತರ ಮಾಡಬಾರ್ದಾಗಿತ್ತು, ಮಾತಾಡಬಾರ್ದಾಗಿತ್ತು ಅಂತ ನನ್ಗನ್ನಿಸ್ತು. ಇಲ್ಲಿ ಮೋಕ್ಷಿತ್ ಅವರು ರೈಟ್ ಆಗಿ ಮಾತಾಡಿದ್ರು. ಅವ್ರು 4 ವಾರ ಆದ್ರೂ ಕೂಡ ಬಂದು ಇಂಪ್ಯಾಕ್ಟ್ ಅನ್ನೋದು ಮಾಡಿದ್ದಾರೆ, ಗುಡ್ ಅಂತ ಹೇಳ್ಬೋದು ಈ ಒಂದು ವಿಚಾರದಲ್ಲಿ ಮೋಕ್ಷಿತ್ ಅವರು. ನೆಕ್ಸ್ಟ್ ಕಟ್ ಮಾಡಿದ್ರೆ ಐಶ್ವರ್ಯ ಮತ್ತೆ ಮೋಕ್ಷಿತ್ ಅವರಿಬ್ರು ಕುತ್ಕೊಂಡು ವಿಕ್ಕಿ ಬಗ್ಗೆ ಮಾತಾಡ್ತಾ ಇರ್ತಾರೆ. ವಿಕ್ರಮ್ ಲೀಸ್ಟ್ ಕೊಟ್ಟ ಐಶ್ವರ್ಯಗೆ ಅಂತ ಅಂದ್ಬಿಟ್ಟು ಅಲ್ಲಿ ತಳ್ಕೋ ಬಳ್ಕೋ ಅಂತ ಹೇಳಿದ್ರು ಅಂತ ಅಂದ್ಬಿಟ್ಟು ಲೂಸ್ ಅಂತ ಹೇಳ್ತಾರಲ್ವಾ, ಎಷ್ಟು ಸರಿ ಮೇಡಮ್? 2 ಸಲ ಬಾಟಮ್ಗೆ ಹೋಗಿ ಬಂದಿದ್ದೀರಾ, ಇನ್ನೂ ನಿಮ್ ಗೇಮ್ ಚೇಂಜ್ ಆಗಿಲ್ಲ ಅಂತಂದ್ರೆ ನಿಮ್ಮ ಗೇಮು ಅಸ್ಸಾಮೇ ಗೋವಿಂದ ಗ್ಯಾರಂಟಿ. ಬ್ಯಾಗ್ ರೆಡಿ ಮಾಡ್ಕೋಬೇಕಷ್ಟೇ. ಗೇಮನ್ನ ಚೇಂಜ್ ಮಾಡ್ಕೋಬೇಕು, ಆಡ್ಬೇಕು. 2 ಸಲ ಬಾಟಮ್ಗೆ ಹೋಗಿ ಬಂದ್ರು ಕೂಡ ನನ್ನಲ್ಲಿ ಏನ್ ಫಾಲ್ಟ್ ಇದೆ ಅಂತ ನೀವು ಥಿಂಕ್ ಮಾಡ್ತಾ ಇಲ್ಲ. ಅವ್ರ ಜೊತೆ ಸೇರ್ಕೊಂಡು ಮೋಕ್ಷಿತ್ ಅವ್ರು ಕೂಡ ಗೇಮನ್ನ ಹಾಳು ಮಾಡ್ಕೊಂತ ಇದ್ದಾರೆ. ವಿಕ್ರಮ್ ಬಗ್ಗೆ ಪದೇ ಪದೇ ಕಂಪ್ಲೇಂಟ್ ಹೇಳ್ತಾ ಇದ್ದಾರೆ. ಅದನ್ನ ನಿಲ್ಸ್ಬೇಕು. ನಿಲ್ಸ್ಬಿಟ್ಟು ಡ್ರ್ಯಾಗ್ ಮಾಡೋದನ್ನ ಬಿಟ್ಬಿಟ್ಟು ಹೊಸ ರೀತಿಯಾಗಿ ಮುಂದೆ ಹೋಗ್ಬೇಕು ಅನ್ನೋದು ನನ್ನ ಒಪಿನಿಯನ್ ಗುರು. ಐಶ್ವರ್ಯ ಅವ್ರೇನಾದ್ರೂ ಹೋಗಿಲ್ಲ ಅಂತಂದ್ರೆ ಮೋಕ್ಷಿತಾ ಮತ್ತೆ ಶಿಶಿರ್ ಇಬ್ಬರು ಗೇಮ್ಗೂ ಡ್ಯಾಮೇಜ್ ಅಂತೂ ಗ್ಯಾರಂಟಿ. ಲಿಟ್ರಲಿ ಅವರು ಮಾಡ್ತಾ ಇರೋದೇ ಆ ತರ. ಐಶ್ವರ್ಯ ಅವರು ನಿಜವಾಗ್ಲೂ ನನ್ಗಂತೂ ಸಿಕ್ಕಾಪಟ್ಟೆ ಬೇಜಾರಾಯ್ತು ಗುರು. ಏನಾದ್ರೂ ಇದ್ರೆ ಡೈರೆಕ್ಟ್ ಆಗಿ ಮಾತಾಡ್ಬೇಕಾಗಿತ್ತು. ನೀನ್ ಈ ತರ ತಳ್ಕೊ ಬಳ್ಕು ಅಂತ ಹೇಳ್ದಲ್ಲ ವಿಕ್ರಮ್, ನೀನ್ ಈ ತರ ಲೂಸು ಅಂತ ಡೈರೆಕ್ಟ್ ಆಗಿ ಹೇಳಿ ಮುಖದ ಮೇಲೆ ಹೇಳಿದಿದ್ರೆ ಒಪ್ಕೋತಾ ಇದ್ದೆ. ಹಿಂದ್ಗಡೆ ಬಂದು ಅವ್ರು ಇಲ್ಲದೆ ಇರೋ ಮಾತಾಡಿದ್ರೆ ಅದು ಎಷ್ಟು ಸರಿ ಹೇಳಿ? ಹೌಸಲ್ಲಿ ಯಾರು ಹಿಂದೆ ಮಾತಾಡಲ್ವಾ ಅಂತಂದ್ರೆ ಎಕ್ಸೆಪ್ಟ್ ಹನುಮಂತ ಮತ್ತೆ ಧನು ಬಿಟ್ಟು ಇನ್ನೆಲ್ಲರೂ ಮಾತಾಡ್ತಾರೆ. ಅದರಲ್ಲಿ ಈ ಐಶ್ವರ್ಯ ಮತ್ತೆ ಮೋಕ್ಷಿತ್ ಅವರಂತೂ ಸ್ವಲ್ಪ ಜಾಸ್ತಿ ಆಯ್ತು ಅಂತ ನನ್ನ ಒಪಿನಿಯನ್. ನಿಮ್ಗೇನ್ ಅನ್ನಿಸ್ತು ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಗುರು. ಈ ವಿಡಿಯೋದಲ್ಲಿ ಏನೇ ಹೇಳಿದ್ರು ಕೂಡ ನನ್ನ ಒಪಿನಿಯನ್, ನನ್ಗೇನ್ ಅನ್ನಿಸ್ತು ಅಂತ ಜೆನ್ಯೂನ್ ಆಗಿ ನಾನು ಹೇಳಿದ್ದೀನಿ ಅಷ್ಟೇ. ನನ್ನ ಒಪಿನಿಯನ್ ನಿಮ್ ಜೊತೆ ಮ್ಯಾಚ್ ಆಗ್ಬೇಕು ಅಂತ ಏನಿಲ್ಲ. ನಿಮ್ಮ ಒಪಿನಿಯನ್ ಏನೇ ಇದ್ರು ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until take care, bye bye, ನಮಸ್ತೆ.